ಬೆಂಗಳೂರಿನ ಮಾರೇನಹಳ್ಳಿಯಲ್ಲಿ ನವರಾತ್ರಿ ಉತ್ಸವ. ದೇವಿ ಸಲ್ಲಾಪುರಮ್ಮ ಮತ್ತು ಶ್ರೀ ಸೀತಾರಾಮಾಂಜನೇಯ ಸ್ವಾಮಿ ಟ್ರಸ್ಟ್ ಹಾಗೂ ಸಮಸ್ತ ಮಾರೇನಹಳ್ಳಿ ಗ್ರಾಮಸ್ಥರಿಂದ ನವರಾತ್ರಿ ಉತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಗುತ್ತಿದೆ. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಮಾರೇನಹಳ್ಳಿ ಮತ್ತು ಮಾರೇನಹಳ್ಳಿ ಪಾಳ್ಯದ ಗ್ರಾಮಸ್ಥರಿಂದ ನೆರವೇರಿಸುವ ದಸರಾ ಹಬ್ಬದ ಪ್ರಯುಕ್ತ ನವರಾತ್ರಿ ಪೂಜೆಗಳನ್ನು ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರದಿಂದ ಪ್ರಾರಂಭವಾಗಿ ದಿನಾಂಕ ಎರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರದವರೆಗೆ ಪ್ರತಿದಿನ ಸಂಜೆ ಆರು ಮೂವತ್ತಕ್ಕೆ ಶ್ರೀದೇವಿ ಸಲ್ಲಾಪುರಮ್ಮ ಹಾಗೂ ಶ್ರೀದೇವಿ ರೇಣುಕಾ ಎಲ್ಲಮ್ಮ ದೇವರುಗಳಿಗೆ ವಿಶೇಷ ಅಲಂಕಾರದೊಂದಿಗೆ ವಿಶೇಷ ಪೂಜೆಗಳು ನಡೆಯುತ್ತವೆ. ಹಾಗೂ ಎರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರದಂದು ನಡೆಯುವ ವಿಜಯದಶಮಿ ಪೂಜಾ ಕಾರ್ಯಕ್ರಮಗಳಿಗೆ ಸಮಸ್ತ ಭಕ್ತಾದಿಗಳು ಆಗಮಿಸಿ ಶ್ರೀದೇವಿ ಸಲ್ಲಾಪುರಮ್ಮ ಹಾಗೂ ಶ್ರೀದೇವಿ ರೇಣುಕಾ ಎಲ್ಲಮ್ಮ ದೇವರುಗಳ ಕೃಪಾ ಕಟಾಕ್ಷಗಳಿಗೆ ಪಾತ್ರರಾಗಬೇಕೆಂದು ದೇವಸ್ಥಾನದ ಆಡಳಿತ ಮಂಡಳಿಯು ಸಮಸ್ತ ಮಾರೇನಹಳ್ಳಿ ಗ್ರಾಮಸ್ಥರಿಗೆ ತಿಳಿಸಿದರು. ದಸರಾ ಹಬ್ಬದ ಪ್ರಯುಕ್ತ ನವರಾತ್ರಿ ಎರಡನೆಯ ದಿನದ ಪೂಜೆಯನ್ನು ವಿಜೃಂಭಣೆಯಿಂದ ಆಚರಿಸಿದರು. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ಸರ್ಕಾರದ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ಶ್ರೀರಾಮಲಿಂಗಾರೆಡ್ಡಿ ಅವರು ಆಗಮಿಸಿ ದೇವರ ದರ್ಶನ ಪಡೆದು ದೇವಿಯ ಕೃಪೆಗೆ ಪಾತ್ರರಾದರು. ಮತ್ತು ಜಯನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಅನುಷ್ಠಾನದ ಅಧ್ಯಕ್ಷರಾದ ಮತ್ತು ಬೈರಸಂದ್ರ ವಾರ್ಡ್ನ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಎನ್ ನಾಗರಾಜು ಹಾಗೂ ಅನೇಕ ಮುಖಂಡರುಗಳು ಈ ನವರಾತ್ರಿಯ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನವರಾತ್ರಿ ಹಬ್ಬ ಅಂದರೆ ದಸರಾ ಹಬ್ಬ. ಮಾರೇನಹಳ್ಳಿಯವರು ಭಾಳ ಊರಿನ ಎಲ್ಲ ಗ್ರಾಮಸ್ಥರು ಹಿಂದೆ ಹಳ್ಳಿಗಳಾಗಿದ್ದಾಗಲಿಂದಲೂ ಕೂಡ ಈಗ ನಗರ ಆಗಿ ಬೃಹತ್ ಬೆಂಗಳೂರಾದರೂ ಕೂಡ ಹಳೆಯ ಸಂಪ್ರದಾಯವನ್ನು ಮರೆಯದೆ ಊರಿನ ಎಲ್ಲ ಹಳೇ ಹಳಬರು ಹೊಸಬರು ಎಲ್ಲ ಸೇರಿಕೊಂಡು ಈ ಒಂದು ನವರಾತ್ರಿ ಉತ್ಸವವನ್ನು ಮಾಡ್ತಾ ಇದ್ದಾರೆ. ದಿನಕ್ಕೆ ಒಬ್ಬೊಬ್ಬರು ಪೂಜೆ ಇಟ್ಕೊಳ್ತಾರೆ ಅಲ್ವೇನಪ್ಪ? ಇವತ್ತು ಪಟೇಲ್ ರಾಜು ಅವರು ಮತ್ತು ಎಲ್ಲರೂ ಹಾಂ ಎಲ್ಲ ಯುವಕರು ಒಬ್ಬೊಬ್ರು ಒಂದು ದಿನ ಅಲ್ವಾ?
ಎಲ್ಲ ಎಲ್ಲ ಹುಡುಗರು ಹುಡುಗರು ಎಲ್ಲ ಮಾರ್ನಳ್ಳಿ ಯುವಕರು ಎಲ್ಲ.
ಎಲ್ಲ ಒಬ್ಬೊಬ್ರಿಗೆ ಒಂದು ದಿನ ಅವಕಾಶ ಸಿಗುತ್ತೆ. ಅವಕಾಶ ಸಿಗದೇ ಇದ್ದರೆ ಇಬ್ಬರು ಮೂವರು ಒಟ್ಟಾಗಿ ಸೇರ್ಕೊಂಡು ಮಾಡ್ತಾ ಇದ್ದೀರಾ ಅಲ್ವಾ? ನಿಮಗೆ ಎಲ್ರಿಗೂ ಕೂಡ ಶುಭಾಶಯ ಕೋರಿ ಎಲ್ಲರಿಗೂ ಧನ್ಯವಾದ. ನಿಮಗೆಲ್ಲ ಚಾಮುಂಡೇಶ್ವರಿ ಒಳ್ಳೇದು ಮಾಡಿ.
ಮಾರೇನಹಳ್ಳಿಯಲ್ಲಿ
ಸುಮಾರು ಕಾಲ ಕಾಲದಿಂದ ಈ ನವರಾತ್ರಿ ಹಬ್ಬನ ಚೆನ್ನಾಗಿ ಮಾಡ್ಕೊಂಬರ್ತಾರೆ. ಸಫಲಮ್ಮ, ಎಲ್ಲಮ್ಮ ಮತ್ತು ಆಂಜನೇಯ ಎಲ್ಲ ದೇವರು ಕೂಡ ಇಲ್ಲಿಟ್ಟು ಸುಮಾರು ದಿನ ಈ ನವರಾತ್ರಿ ಹಬ್ಬವನ್ನು ಎಲ್ಲ ಊರಿನ ಮಹಾಜನತೆ ಆಚರಣೆ ಮಾಡ್ತಾರೆ. ಎಲ್ಲ ದೇವ್ರಿಗೂ ದೇವರು ಆರೋಗ್ಯ, ಭಾಗ್ಯ, ಐಶ್ವರ್ಯ ಎಲ್ಲ ಕೊಡಲಿ, ದೇವರು ಎಲ್ಲರಿಗೂ ಆಶೀರ್ವಾದ ಮಾಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಮ್ಮ ವಿನಂತಿಸ್ತೇನೆ.
ನಾನು ಈ ಗ್ರಾಮದ ಕಾರ್ಯದರ್ಶಿಯಾಗಿ ಚಂದ್ರಶೇಖರ್ ರಾಜು. ಮಾರೇನಹಳ್ಳಿಯ ನವರಾತ್ರಿ ಉತ್ಸವಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಮಾರೇನಹಳ್ಳಿ ಇಸ್- ಇತಿಹಾಸ ಪ್ರಸಿದ್ಧವಾದಂಥ ದೇವಿ ಸಲ್ಲಾಪುರಮ್ಮ ದೇವಿ ಸುಮಾರು ಸಾವಿರ ವರ್ಷದ ಹಳೆಯ ದೇವಸ್ಥಾನ. ಹಾಗೆ ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಅದು ವಿದ್ಯಾರಣ್ಯರು ಸ್ಥಾಪನೆ ಮಾಡಿದಂಥ ದೇವಸ್ಥಾನ ಇದು ಹದಿನೈದನೇ ಶತಮಾನದಲ್ಲಿ. ನಮ್ಮ ಹಿರಿಯರು ದಶಕಗಳಿಂದ ವಿಜಯನಗರದಲ್ಲಿ ದಸರಾ ಮಹೋತ್ಸವ ಪ್ರಾರಂಭವಾದ ದಿನಗಳಿಂದ ಈ ಗ್ರಾಮದಲ್ಲಿ ಒಂದು ದಸರಾವನ್ನು ನಾವೊಂದು ದೇವಸ್ಥಾನದ ಆವರಣಗಳಲ್ಲೇ ನಾವು ದಶಕಗಳ ಕಾಲ ಮಾಡಿದ್ವಿ. ಈಗ ಮೂರು ದಶಕಗಳಿಂದ ಈ ಜಾತ್ರೆ ಜಾಗದಲ್ಲಿ ನಾವು ಒಂದು ಐತಿಹಾಸಿಕವಾಗಿ ಈ ಪ್ರದೇಶದ ಸಾರ್ವಜನಿಕರ ಎಲ್ಲ ಕರೆದು ದೇವಿ ಸಲ್ಲಾಪುರಮ್ಮ, ವೀರಾಂಜನೇಯ ಹಾಗೂ ರೇಣುಕಾದೇವಿಯನ್ನು ಕೂರಿಸಿ ದ ದಸರಾದ ಪೂರ್ತಿ ನವರಾತ್ರಿಯ ಹತ್ತು ದಿವಸಗಳನ್ನು ಆರಾಧನೆ ಮಾಡಿ ಜಾತ್ರೆ ರೀತಿಯಲ್ಲಿ ಸಂಭ್ರಮಿಸ್ತಾರೆ ಜನ. ಹಾಗೇ ಕಡೆಯ ದಿವಸ ವಿಜಯದಶಮಿಯಂದು ಇಲ್ಲಿ ಎರಡು ಮೂರು ಗ್ರಾಮಗಳು ಒಟ್ಟಿಗೆ ಸೇರಿ ಅಂಬಾಕುವಂಥ ಒಂದು ಕಾರ್ಯಕ್ರಮ ಮಾಡಿ ಇಲ್ಲಿಂದ ಜಯನಗರದ ನಾಲ್ಕಾರು ಬ ಬಡಾವಣೆಗಳಲ್ಲೆಲ್ಲ ಸೇರಿ ನಾವೊಂದು ಉತ್ಸವವನ್ನು ಮಾಡಿ ಒಂದು ವಿಜೃಂಭಣೆಯಾದಂಥ ಕಾರ್ಯಕ್ರಮಗಳನ್ನ ಮಾರನಹಳ್ಳಿ ಗ್ರಾಮಸ್ಥರೆಲ್ಲ ಸೇರಿ ಮಾಡ್ತಾಯಿದ್ದೀವಿ.